ಅಲ್ರಿ ಅಣ್ಣಾರ, ಆಟ ಮನಿ ಓನರ್ ಚಲೋ ಅದಾರ ಏನಿಲ್ರಿ? ಅಂದ್ರೆ ಕಿರಿಕಿರಿ ಅದು ಇದ್ರೆ ನಮಗೂ ಸರಿ ಅನ್ಸಂಗಿಲ್ರಿ ಮನಿ. ಅದಕ್ಕೆ ಮನಿ ಓನರ್ ಹೆಂಗೆ ಅದಾರ್ರಿ?
ಅಲ್ರಿ ಅಕ್ಕರ, ಮನಿಯವರ ಭಾಳ ಚಲೋ ಅದಾರ್ರಿ. ಮನಿ ಓನರ್ ಅಂತ ಏನ್ ಹೇಳನ್ರಿ, ದೇವ್ರ ಇದ್ದಂಗೆ ನೋಡ್ರಿ ಅವ್ರು. ನೀವಾಗ್ಲೇ ಮನಿ ಬಿಟ್ಟು ಹೋಗು ಮಟಾನು ಅವ್ರು ನಿಮ್ಗೆ ಏನೋ ತೊಂದ್ರೆ ಕೊಡೋದಿಲ್ರಿ. ಭಾಳ ಚಲೋ ಅದಾರ ಇನ್ನೇನು.
ಅಲ್ಲ, ಇವ ಗೌರಿ ಗಂಡಲ್ಲ? ಈಕೆ ಯಾವಿಕೆ ಹೊಸ್ದಾಗ್ ಕಾಣಕತ್ತಾಳ ನಮ್ಮ ಓಣ್ಯಾಗ? ಯಾವಿಕೆ ಜೋಡಿ ಮಾತಾಡಕತ್ತಿರ್ಬೇಕವ? ಏನೈತಿನ ಒಂದು ಗೊತ್ತಾಗಲ್ದು. ಅಲ್ಲ, ಅವ್ರಲ್ಲೇ ನಾನು ಇಲ್ಲಿ, ನನಗೆಲ್ಲ ಗೊತ್ತಾಗ್ಬೇಕು ಅವ್ರು ಮಾತಾಡೋದು? ಮುಂದ್ಕತ್ ಹೋದ್ರೆ ಗೊತ್ತಾಕತ್ತಾನ. ಬಾಜು ಶಂಕ್ರಿ ಒಂದು ಕರ್ಕೊಂಡು ಹೋಗಿ ಹೇಳ ಬಾರ ಯವ್ವ. ನೀ ಏನ್ ತಿಳಿದೇ ಇಲ್ಲ ಶರಕ್ಕ ನಿನಗೆ. ಆಮ್ಯಾಗ ಮತ್ತಾಕಿ ಯಾಕೆ ಏನ್ರ ಕರ್ಕೊಂಡು ಹೋಗಿ ಮನಿ ತೋರಿಸಿದ್ರೆ ನನಗೆ ಗೊತ್ತಿಲ್ಲ ನೋಡುವ. ಲಘು ಬಾ ಹೋಗುನ. ಅಯ್ಯೋ, ಅದು ಕರೆನಲ್ಲಿ. ನಡಿ ನಡಿ ಹೋಗುನ್ ನಡಿ. ಅಲ್ಲಿ ಕೆಲಸ ಕೆಡ್ತಲ್ಲ ಇದು. ನಾ ಹೋಗ್ಬೇಕನ್ನೋದ್ಕಿನ ಅಂದ್ರೆ ಕಿಕೊಂಡ್ ಕಾಲಿಗಿತ್ತಿ ಗೌರಿ, ಆಮ್ಯಾಗ ಈಕಿ ಟಿಬ್ಬಿ ಶಾರಿ ಬಂದ್ಲಲ್ಲ. ಏನ್ ಮಾತಾಡ್ತಾರ ಏನೈತೆ? ಏನೇ ಒಟ್ಟು ಸಂಚು ನಡ್ಸ್ಯಾರ ಇವ್ರು ನನಗೆ ಗೊತ್ತಿಲ್ದಂಗ. ಇಲ್ಲೇ ನಿಂದ್ರು ತಡಿ, ಏನ್ ಮಾಡ್ತಾರ ನೋಡು. ಏನಲ್ಲೇ ಗೌರಿ, ಇದೇ ಚಾನ್ಸ್ ಅಂತ ನಿನ್ನ ಗಂಡ ಮಸ್ತ್ ಮಾತನಾಡ್ಸ್ಬಿಟ್ಟಾನ್ ಬಿಡಕ್ಕೆ ಜೋಡಿ. ಹ್ಞೂ, ಮತ್ತೆ ನನ್ನ ಗಂಡಗ ನಾನು ಹೇಳಿ ಬಂದಿದ್ದೆ, ಆಕಿ ಕೂಡ ಮಾತು ಹಚ್ಕೊಂತ ನಿಂದ್ರಿ, ಮತ್ತೆ ಆಚೆ ಕಡೆ ಬಾಜು ಮನಿ ಶಂಕ್ರಿ ಬಂದು ಕಾಸು ಕರ್ಕೊಂಡು ಹೋಗಿಗ್ಯಾಳು, ಶರಕನ್ ಕರ್ಕೊಂಡ್ಬರೋ ಮಟ ಆಕಿನ ಮಾತಾಡ್ಸ್ಕೊಂತ ನಿಂದ್ರಿ ಅಂತ ಹೇಳಿ ಬಂದಾನೆ. ಇಲ್ಲ ಅಂತಂದ್ರೆ ಮತ್ತೆ ಆಕೆ ಕರ್ಕೊಂಡು ಹೋದ್ರೆ ನೋಡಲ್ದೆ ನೋಡಕತ್ತಾಳ ಹೆಂಗೆ ಬಗ್ಗಿ ಬಗ್ಗಿ ಕಾಣವಳ ನಿಂಗಕಿ. ಶರಕ, ನಾವು ನೋಡಕತ್ತಾಳ ಅನ್ನೋದು ಗೊತ್ತಾಕತ್ತಕಿ. ಹಂಗ ಒಂದಿಟ ಒಂದ ಕಣ್ಲೆ ತಿರುಗಿ ನೋಡಿ ಹಿಂದೆ ಅದಾಳ. ಅಲ್ಲ, ನಾವಿಬ್ರು ಇಲ್ಲಿ ನಿಂತು ಮಾತಾಡತ್ತೇವಿ, ನಿನ್ನ ಗಂಡನ ಜೋಡಿ ಯಾಕೆ ನಿಂತು ಮಾತಾಡತ್ತಾಳ, ಏನ್ ನಡ್ಸಿರ್ಬೇಕು ಇವರು ಅಂತೇಳಿ ಹೊಟ್ಯಾಗ ಒಂದ್ ಅತಿ ತಳಮಳ ತಳಮಳ ಆಗಾಕತ್ತ ಲೇಕಿಗೆ. ಬಾ, ಮೊದಲು ಹೋಗಿ ಬಾಡಿಗೆ ಮನಿ ತೋರ್ಸುಂ ಬಾಕಿ.
ಅಲ್ಲ ಶರಕರ, ಅಲ್ಲೇನ್ ಮಾಡಕತ್ತೀರಿ ನಿಂತ? ಇವ್ರ ನೋಡ್ರಿ, ಬಾಡಿಗೆ ಮನಿ ಇವ್ರಿಗೆ ಬೇಕಾಗೈತೆ ಅಂತ ಕರ್ಕೊಂಡೋಗಿ ಮನಿ ತೋರ್ಸ್ರಿ ಇವ್ರಿಗೆ.
ಬನ್ನಿ ತಡ್ರಿ ನಾವು. ಅಮ್ಮಾರ, ನೀವ ಅನ್ರಿ ಮನಿ ಓನರ್? ಯವ್ವ ತಾಯಿ, ನಾ ಅಮ್ಮ ಆಗಿಲ್ಲ, ಇನ್ನು ಹರೇದಕ್ಕಿದನ್ನ ಆಂಟಿ ಅಂತ ಕರಿ. <laughs> ಶರಕ, ನಿನಗಮ್ಮ ಅನ್ನಕತ್ತಾಳಲ್ಲ ಆಕಿ. ಹಾ, ಅಂದ್ರೆ ಸ್ವಲ್ಪ ದಪ್ಪ ಅದಿರಲ್ರಿ, ಅದಕ್ಕೆ ನಾನು ಅಮ್ಮಾರ ಅಂದೆ ರೀ. ಇರ್ಲಿ ಬಿಡ್ರಿ, ಇನ್ ಮ್ಯಾಗಿಂದ ನಿಮ್ಮ ಆಂಟಿ ಅಂತ ಕರಿತೀನಿ. ಸ್ವಲ್ಪ ಮನಿ ತೋರಿಸ್ತೀರೇನ್ರಿ? ಅಲ್ಲ, ಈ ಬಿಡಾಡರಿ ಏನು ಕುಚು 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 ಮಾತಾಡಕತ್ತಾರ ಒಂದ್ ಅತಿ ಇಟ ಮಾಟ. ಅವರಿಬ್ರು ಮಾತಾಡಕತ್ತಿದ್ರೆ ಈಗ ಇವರಿಬ್ರು ಮಾತಾಡಕತ್ತಾರೆ. ಏನೋ ಏನೋ ಮುಂದ್ಕತ ಹೋಗ್ಯಾರ, ಹೋಗ್ಲೇನು? ಮುಂದ್ಕತ ಹೋದ್ನಿ ಅಂತ ನಂದ ಕೇಳಾಕ ನಿಂತಿರ್ತಾವಂತೆ, ವಟ ವಟ ಅಂತವ ಬಾಕಲ್ಲಾಗ. ಬ್ಯಾಡ ತಡಿ, ನೋಡೋಣ ಏನಾಟ್ ಹೊತ್ತಿದೇನೆ ಅಂತ ಕೇಳಿಸ್ಕೊಂಡ್. ಅನ್ರಿ, ಅದ್ರಾಗ ಏನೈತ್ರಿ, ನಡ್ರಿ ತೋರಿಸ್ತಾನೆ ನಡ್ರಿ. ಏ ಬಾರ್ರಿ ಗೌರಿ, ನೀನಟ ಬಾ, ಇಬ್ರ ಹಾಕಿವ ನಾವು ಅಟ ಮನಿ ತೋರಿಸಿ ಬರೋಣ ಬಾ ಇವ್ರಿಗೆ ಹೋಗಿ. ಶಾರಕ್ಕ, ನನ್ನ ಗಂಡಗೆ ಹೊಟ್ಟೆ ಸತ್ತೇವ, ಒಂದ್ ಎರಡ ರೊಟ್ಟಿ ಮಾಡ್ಕೊಡ್ತೇನೆ ಬಿಡುವ, ಬೇಡ, ನೀವು ಒಬ್ಬಾಕೆ ಹೋಗಿ ಬಂದ್ಬಿಡ. ಅಯ್ಯ ಅಯ್ಯ, ಇಷ್ಟ ಮಟ್ಟ ನನ್ನ ಸೊಸೆಗೆ ಹೇಳಿ ಬಂದನಿ, ಒಂದು ನಾಲ್ಕು ರೊಟ್ಟಿ ಕೊಡ್ತಾಳ ಬಾ. ಕಾಳಿನ ಪಲ್ಯ, ರೊಟ್ಟಿ, ಅಟ ಮಿಜ್ಗಾರ, ಶೇಂಗಾ ಚಟ್ನಿ, ಉಪ್ಪಿನಕಾಯಿ ಸದಕ್ಕೆ ಇಟ್ಟು ಕೊಡು ಅಂತ ಹೇಳೇನಿ. ಈಗ ಸುಡು ಸುಡು ಮಾಡ್ಕೊಂಬಂದು ಕೊಡ್ತಾರ, ಊಟ ಮಾಡ್ತಾನೆ ಬಿಡ. ನಿನ್ ಗಂಡ ನಾವು ಹೋಗಿ ಮನಿ ತೋರ್ಸಿ ಬರೋಣ ಬಾ. ಹೌದಾ? ಅಲ್ಲ ಶರಕ, ನಾವು ಮತ್ತೆ ಆ ಕಡೆ ಮನಿ ತೋರ್ಸಕಂತ ಹೋದಿವಿ, ಈ ಕಡೆ ನನ್ನ ಗಂಡ ಹೊಟ್ಟೆ ಮತ್ತೆ ಕುಂತ್ಗಿಂತು ಹೊಳ್ಳಿ ಮತ್ತೆ ಹೊಳ್ಳಿ ನೀನು ಸೊಸ್ತಾರ ಮರ್ತಿರ್ತಾರೆ ಇವ. ಇನ್ನೊಂದ್ಸತಿ ಎಟ್ ಹೋದ್ರೆ ಹೇಳಂಗಾರ ಒಂದು ಐದಾರು ರೊಟ್ಟಿ ಕೊಟ್ಬಿಡೋಣ, ಭಾಳ ಏನು ಬೇಡ ಅಂತೇಳಿ ಒಂದು ಐದಾರು ರೊಟ್ಟಿ ಕೊಡೋಣ, ಆಟ ಅನ್ನ ಮಾಡ್ಕೋತಾನ. ಅಂದ್ರೆ ಅವರು ಎರಡು ರೊಟ್ಟಿ ತಿಂದು ಹೊಲಕ್ಕೆ ಹೋಗ್ಬಿಡ್ತಾರ. ಅದಕ್ಕೆ ತಿಪ್ಪಣ್ಣಾರ, ಒಂದಿಟ ಊಟ ಮಾಡಿಬಿಡ್ರಿ, ನನ್ನ ಸೊಸ್ತಾರ ಅಡಿಗೆ ತಂದು ಕೊಡ್ತಾನಂದಾರ್ರಿ, ಊಟ ಮಾಡ್ರಿ ನೀವು. ನಾನೇ ಗೌರಿ ಕರ್ಕೊಂಡು ಹೋಗಿ ಇವ್ರಿಗೆ ಮನೆ ತೋರಿಸಿ ಬರ್ತಾನ್ರಿ.
ಹಾ.
ಹ್ಞೂ, ಆಯ್ತು, ಹೋಗಿ ಬರ್ರಿ ಹಂಗಾರ.
ಅಟ ಅರ್ಜೆಂಟ್ ಐತ್ರಿ ನಂದು. ಮನಿ ನೋಡಿ ಮತ್ತೆ ನಾನು ಊರಿಗೆ ಹೋಗ್ಬೇಕಾಗೈತ್ರಿ. ಅದಕ್ಕೆ ಅಟ್ ಮನಿ ತೋರಿಸ್ಬಿಡು ಬರ್ರಿ. ಅಯ್ಯ ನಡಿಯವ, ಹೋಗಿ ಬಿಡು ನಡಿ ಹಂಗಾರ. ಅಯ್ಯಪ್ಪ, ಇವತ್ತೊಂದಿನ ರೊಟ್ಟಿ ಮಾಡೋ ತಪ್ಪತ್ತ. ಈ ಕೆಟ್ಟ ಜಳದಾಗ ಯಾವ ರೊಟ್ಟಿ ಮಾಡ್ಯಾನ? ಅಲ್ಲ, ಬಿಡಾಡ್ಯಾರ ಮೂರು ಮಂದಿ ಹೊಂಟ್ರಲ್ಲ ಇವ್ರು. ಏನು ಊರಿಂದ ಒಂದು ಹಳ ಏನೈತಿ ಆಕಿ? ಏನಂತ ತಿಳಿಯೋದು. ಈ ತಿಪ್ಪಣ್ಣ ಕುಂತಂತ ಇವನ್ನ ಕೇಳಿದ್ರತ್.
ಹೆಂಡತಿ ಐತಿ ಮಾರಯ್ಯ, ರೊಟ್ಟಿ ಮಾಡಕ್ ತಗಾ ಬಂದ್ ಕಾಸು ಆಕಿ ಜೋಡಿ ಹೊಂಟ್ಲು ನೋಡು. ಕಡಿಕು ಒಂದಿನ ರೊಟ್ಟಿ ಮಾಡೋ ಬದ್ಲಿ ಇನ್ನು ರೊಟ್ಟಿ ಮಾಡಿ ನಾ ಬೈತೀನಿ. ಅವ್ರ ಮನ್ಯಾಗ ರೊಟ್ಟಿ ಅವರಾಗೆ ಕೊಡುವಂಗ ಮಾಡಿ ಪ್ಲಾನಿಂಗ್ ಮಾಡಿ ಏನು ಡಿಂಗ್ರಿ ಬಿಲ್ಲಿದಾಳಿಕಿ ನನ್ನ ಹೆಂಡತಿ.
ತಿಪ್ಪಣ್ಣ, ಏನಪ್ಪ, ಯಾಕೆ ಹೊಲಕ ಹೋಗಿಲ್ಲ ಇವತ್ತ? ಆರಾಮ್ ಕುಂತ ಬಿಟ್ಟಿದಿ. ಹೌದೇ, ಎಲ್ಲಿ ಗೌರಿ ಕಾಣವಳ್ಳಲ್ಲ? ಒಳಗೆ ಅಡಿಗೆ ಮಾಡತ್ತಾಳನ? ಕದ ಒಂದು ಹಾಕೊಂಡು ಕುಂತಿದಿ.
ಹೋಗ್ಬೇಕ್ರಿ ಹೊಲಕ್ಕೆ. ಆದ್ರೆ ನಾನೇ ಕುಂತಿದ್ದೆ, ಇನ್ನೂ ಊಟದ ಆಗಿಲ್ಲಲ್ರಿ. ಅದಕ್ಕೆ ಇನ್ನಟ್ಟು ಉಂಡು ಗಿಂಡ ಹತ್ತ ತಿಂದ ಹೋದ್ರಾತ. ಮತ್ತೆ ಎರಡು ಮದ್ದಿನ ಬರೋದ್ರಿ. ಚಿಂತಿಲ್ದಂಗೆ ಹೊಡ್ತುಂಬ ಉಂಡು ಹೋಗ್ಬಿಟ್ರೆ ಚಿಂತಿಲ್ಲ. ಅದಕ್ಕೆ ಕುಂತಿದ್ದೆ ನಾನು. ಈಗ ಹೋದ್ಲರಿ ನನ್ನ ಹೆಂಡತಿ. ಅವ್ರು ಯಾರ ಬಾಡಿಗೆ ಕೇಳಕ್ ಬಂದಾರಂತ್ರಿ ಮನಿನ. ಅದ್ರ ಸಂಬಂಧ ಶರಕ ಹಾಕಿ ಅವ್ರು ಬಾಡಿಗೆ ಕೇಳಕ್ ಬಂದಾರ, ಎಲ್ಲಾರು ಕೂಡ ಹೋದ್ರು ನೋಡ್ರಿ.
ಅಯ್ಯಯ್ಯ, ಏನದೇ ಇಪ್ಪ ನೀನು? ಅಲ್ಲ, ಬಾಡಿಗೆ ಬಂದಾರ ಅಂತೇಳಿ ನನ್ನ ಮುಂದೆ ಒಂದು ಮಾತು ಹೇಳ್ಬಾರ್ದಾನೆ ಯಪ್ಪ. ಯಾ ದಿನ ಆತ ನನ್ನ ಒಂದು ನಾಲ್ಕು ಮನಿ ಬಾಡಿಗೆ ಅದಾವು ಕೊಡು. ಆದ್ರ ಯಾಕನ ಎರಡೆರಡು ತಿಂಗಳು ನಿಂದಿರ್ತಾವ, ಮತ್ತೆ ಹೊಕ್ಕವ, ಎರಡೆರಡು ತಿಂಗಳು ನಿಂದಿರ್ತಾವ, ಹೊಕ್ಕವ. ಬಾಯ್ ಸೇದಿ ನಿಟ್ಪುಟ್ಟ ಇಲ್ಲ ಒಲ್ವು. ಅಲ್ಲ, ಬೇಕಂದ್ರೆ ನಿನಗೊಂದು 50 ರೂಪಾಯಿ ಚಾ ಕುಡಿಯಕ್ಕೆ ಕೊಡ್ತೀನಿಪ್ಪ. ಆ ಬಾಡಿಗೆ ಇದ್ದಾರ ನಮ್ಮ ಮನೆಗೆ ಕರ್ಕೊಂಬರ್ಬೇಕಿಲ್ಲ ಬೇಕಂದಾರನ. ನನ್ನ ಮನೆ ಅಂತ ಚಂದ ಚಂದ ಅದಾವ. ಆ ಶಾರವನ್ಕಿ ನಮ್ಮ ಮನೆ ಹೊಸ ಅದಾವ ನಾನು. ಆದ್ರೆ ಯಾಕೋ ಏನು ನಿಂದ್ರಾವಲ್ವು.
ಹಾಂ, ಹ್ಞೂ, ಅಲ್ರಿ ಅಕ್ಕಾರ, ಅವರು ಬಂದ್ರಿ ಏಕದಮ್ಮ ನಮಗೂ ನಿಮ್ದು ಅವ್ರದಂತ ಏನಿದ್ರು ಕಿಲ್ ಬಿಡ್ರಿ. ಯಾರು ಬೇಕಾದ್ರೂ ತೋರಿಸ್ತಾರ. ಅವ್ರಿಗೆ ಯಾರ ಮನೆ ಇಷ್ಟ ಬರ್ತೈತೆ ಅವ್ರು ಹೋಗಿದ್ರಿ. ಆದ್ರೆ ಅವ್ರು ಬಂದ್ರೆ ನನ್ನ ಹೆಂಡತಿ ಕರ್ಕೊಂಡ್ ಮಾತಾಡ್ಸಿದ್ರು. ನನ್ನ ಹೆಂಡತಿನ ಅವರು ಬಾಕಲಾಗಿಲ್ಲ ಕಸ ಹೊಡ್ಯಾತಿದ್ಲು. ಮಾತಾಡ್ಸೋತ್ಗೆ ಹಿಂಗೆ ಬಾಡಿಗೆ ಮನೆಗೆ ಬಂದ ಬೇಕ್ರಿ ಅನ್ನೋದಕ್ಕೆ ಅಂತಂದ್ರೆ ನೀವು ಎಲ್ಲಿ ಕಾಣ್ಲಿಲ್ಲಲ್ರಿ. ಮತ್ತೆ ಅದಕ್ಕೆ ನನ್ನ ಹೆಂಡತಿ ಅವ್ರನ್ನ ಕರ್ಕೊಂಡು ಶರಕರ್ ಮನೆ ಕರ್ಕೊಂಡು ಹೋಗಿರ್ಬೇಕ್ರಿ. ಇನ್ನೊಮ್ಮೆ ಹಂಗೆ ಯಾರು ಬಂದ್ರಂದ್ರೆ ನಿಮ್ಮ ಮನೆಗೆ ಹೇಳ್ತೈತೆ ತಗೋರಿ.
ಯಪ್ಪ, ಆದ್ರೂ ಗಂಡ ಹೆಂಡತಿ ಎದಿರಿ ನೀವು. ಅಲ್ಲ, ಇಲ್ಲೇ ನಾವು ಆಜು ಬಾಜುನೇ ಇರ್ತೀವಿ ಅಂದ್ರೂ ನಮ್ಮನ್ನ ಒಟ್ಟ ದಾದ ಮಾಡಂಗಿಲ್ಲ ನೀವು. ನಿನ್ ಹೆಂಡತಿ ಮೂರ್ ಹೊತ್ತು ಬರೀ ಶರ್ವ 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 ಅಂತ ಹಿಂತಲೆ ಹೊಕ್ಕೋತಾಳ. ಅಕ್ಕಿ ಸೊಸ್ತ್ಯಾರ ನಿಟ್ಟ ನಿಟ್ ಸೇರೋದಿಲ್ಲ. ಯಾಕೆ ಆಕಿ ಪಾರಿ ಹೋಗ್ಲಿಕ್ಕೆ ಬಂದಿಲ್ಲ. ಮೂರ್ ಹೊತ್ತು ಮೂರು ಮಂದಿ ಎಲ್ಲಿ ಹೋದ್ರು ಮೂರು ಮಂದಿ ಕುಡೆ ಹೊಕ್ಕಾರ. ನಾವು ಓನೇನಾರ ಅದೇವಿ ಬಿಟ್ಟೇವಿ ಅನ್ನೋದು ಏನು ಗೊತ್ತಿಲ್ಲ ನೋಡೋರು ಗೊಟ್ಟ.
ಅಲ್ರಿ ಅಕ್ಕಾರ, ಹಂಗೆ ಕಂತೀರಿ? ಅಲ್ಲ, ಓಣೆನಾರ ಅಂದ್ಮೇಲೆ ಮತ್ತೆ ಎಲ್ಲರೂ ಒಂದ ಕಡೆ ಕುಂದ್ರುದು ನಿಂದ್ರುದು ಸಹಜ ಬಿಡ್ರಿ. ಎಲ್ಲಿ ಹೋದ್ರು ಕೂಡೆ ಹೋಗಿರಿ ನೀವರು ಏನು. ಆದ್ರೆ ಅವ್ರಟ ಯಾವಾಗಿಂದ ಕೂಡೆ ಅದಾರ, ಹಿಂಗಾಗಿ ಕೂಡೆ ನಿಂದ್ರುದು ಕುಂದ್ರುದು ಮಾಡ್ತಾರೆ. ನೀವು ಹೋಗೋದು ಬರೋದು ಮಾಡ್ರಿ, ಮತ್ತೆ ನಿಮ್ಮ ಕೂಡ ಕುಂದ್ರುದು ನಿಂದ್ರುದು ಮಾಡ್ತಾರೆ. ಆತ್ ತಗೋರಿ ಅಕ್ಕಾರ, ನಂದು ಹೊಟ್ಟೆಸ್ತ್ರಿ. ಮಟ್ ಊಟ ಮಾಡಿ ಹೊಲಕ್ಕೆ ಹೋಗ್ತೇನೆ ತಗೋರಿ ನಾನು.
ಅಲ್ಲ ಅಲ್ಲ, ಇವರ ಅದ ತಿಪ್ಪೆ, ಅವ್ರ ತಿಪ್ಪೆ, ಹೆಂಡತಿ ಲಾಲೇ ಇದ್ದಂಗ ಅದ ನೋಡು. ಅವ್ರ ಕುಣ್ಕಾಲ್ ಗಿತ್ತಿ ಅಂತ ಕಿನಕಿನ ಆಕಿ ಕೂಡ ಅಡ್ಡಾಡಕ ಬಿಟ್ಟು ನೀವು ಒಬ್ಬನ ನೀಡ್ಕೊಂಡ್ ತಿನ್ನಕ್ ಹೋದನ. ಅಯ್ಯೋ, ಅವ್ರು ಅದಾರ ಅವರು. ಅಲ್ಲ, ಬಾಡಿಗೆ ಮನೆ ಮಿಸ್ ಆತಲ್ಲ ನನಗೆ. ಮೊದಲು ಗೊತ್ತಾಗಿದ್ರ ನಾನು ಕರ್ಕೊಂಡು ನನ್ನ ಮನೆ ತೋರಿಸ್ಬಿಡ್ತೀನಿ ಈಕಿಗೆ. ಅಡ್ವಾನ್ಸ್ ಕೊಟ್ಟು ಹೋಗ್ಬಿಡ ಅಂತ ಹೇಳ್ಬಿಡ್ತೀನಿ. ಆಗ್ಲೇನೆ ಈಕಿ ಶಾರ್ ಕ್ಯಾಚ್ ಹಾಕ್ಬಿಟ್ಲನ. ಮತ್ತೆ ಹೋಕರ ಮತ್ತೆ ಯಾರ ಬಂದಾರ ತೋರ್ಸಿರತ್ತು. ಮತ್ತೇನು ಮಾಡೋದೇನು? ಮುಂಚೆ ಗೊತ್ತಾಗ್ಲಿಲ್ಲ ನೋಡ ನನಗೆ.